ಹಾಗಾದ್ರೆ ಏನಾಗತ್ತೆ, ಜಲಸಂಪನ್ಮೂಲ ಸಚಿವರ ನಡೆ ಏನಾಗಿರುತ್ತೆ ಅನ್ನುವಂತಹ ಕುತೂಹಲ ಇದೆ. ಯಾವ ನಿರ್ಧಾರಕ್ಕೆ ಬರ್ತಾರೆ? ರಾಜ್ಯದಿಂದ ತೆಲಂಗಾಣಕ್ಕೆ ನೀರು ಹೋಗತ್ತಾ? ಆಲಮಟ್ಟಿ ಡ್ಯಾಂನಿಂದ ನೀರು ಬಿಡೋದಿಕ್ಕೆ ಡಿಕೆ ಶಿವಕುಮಾರ್ ಅವರು ಒಪ್ತಾರ, ನಿರ್ಧಾರಕ್ಕೆ ಬರ್ತಾರ? ಡಿಸಿಎಂ ಸೂಚನೆಯಂತೆ ತೆಲಂಗಾಣಕ್ಕೆ ನೀರು ಹರಿಯತ್ತ? ತೆಲಂಗಾಣಕ್ಕೆ ನೀರು ಹರಿಸಲು ಡಿಕೆ ಶಿವಕುಮಾರ್ ಪ್ರಾಥಮಿಕ ತಯಾರಿಯನ್ನೇನೋ ನಡೆಸ್ತಾ ಇದ್ದಾರೆ. ತೆಲಂಗಾಣದಲ್ಲೂ ಕಾಂಗ್ರೆಸ್, ಇಲ್ಲೂ ಕಾಂಗ್ರೆಸ್ ಸರ್ಕಾರ ಇದೆ. ಹಾಗಾಗಿನೇ ಈ ಉತ್ಸುಕತೆಯ ಪ್ರಾಥಮಿಕ ತಯಾರಿ ಈಗಾಗಲೇ ಆರಂಭ ಆಗಿದೆ. ತೆಲಂಗಾಣ ಸಚಿವರ ಬೇಡಿಕೆಗೆ ಅಸ್ತು ಅಂತಾರ ಡಿಸಿಎಂ ಡಿಕೆ ಶಿವಕುಮಾರ್. ಕಾರಣ, ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ರಾಜ್ಯದಲ್ಲೂ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಹಾಗಾಗಿ ಏನಾದ್ರೂ ನೀರ್ ಕೊಡೋದಕ್ಕೆ ಒಪ್ಕೊಳ್ತಾರ? ರಾಜ್ಯದ ರೈತರ ಹಿತ ಬಲಿ ಕೊಡಲು ಡಿಕೆಶಿ ಮುಂದಾಗ್ತಾರ? ಅನುಮಾನಕ್ಕೆ ಕಾರಣವಾಗಿದೆ ನೀರಾವರಿ ಇಲಾಖೆ ಎಂಡಿ ಪತ್ರ. ಎಂಡಿ ಪತ್ರದ ಬೆನ್ನಲ್ಲೇ ವಿಜಯಪುರದ ರೈತರು ಕೂಡ ಆಕ್ರೋಶಗೊಂಡಿದ್ದಾರೆ.
ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆಯ ಜುರಾಲ ಅಂತಕ್ಕಂಥ ಅಣೆಕಟ್ಟಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದಿಂದ 5 TMC ನೀರನ್ನು ಹರಿಸಿ ಕೃಷಿಗಾಗಿ ಮತ್ತು ಕುಡಿಯಲಿಕ್ಕೆ ನೀರನ್ನು ಕೊಡ್ರತ್ತಿಕೊಂಡು ತೆಲಂಗಾಣ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಮೊದಲೇ ನಮಗೆ ಕುಡಿಯೋಕೆ ನೀರಿಲ್ಲ. ಈಗ ಆಲ್ಮಟ್ಟಿ ಜಲಾಶಯದಲ್ಲಿ ಕೇವಲ 58 TMC ಮಾತ್ರ ಬಾಕಿ ಅದ. ಅದರಲ್ಲಿ ಇನ್ನೂ ನಮಗೆ ಬೇಸಿಗೆನೇ ಈಗಿನ ಪ್ರಾರಂಭ ಹಂತದಲ್ಲಿನೇ ಬಿಸಿಲಿನ ಪ್ರಕೃತಿ ಹೆಚ್ಚದ. ಈಗ ಇನ್ನೂ ನಮ್ಮ ಕೃಷಿಗೆ ನಮಗೂ ನೀರು ಬೇಕು. ಹಿಂಗಾರು ಹಂಗಾಮಿ ಬೆಳೆ ನೀರು ಸರಿಯಾಗಿ ಕೊಟ್ಟಿಲ್ಲ. ಮತ್ತು ಇನ್ನೂ 3 ತಿಂಗಳ ಮೇಲ್ಪಟ್ಟು ನಮಗೆ ಬೇಸಿಗೆ ಅದ. ಮತ್ತು ಜಾನುವಾರಿಗೆ ನಮಗೂ ಕುಡಿಯೋಕೆ ನೀರು ಬೇಕು. ಇಲ್ಲೂ ಬಹುತೇಕ ಕೆರೆಗಳು ಇನ್ನೂ ಖಾಲಿ ಅದಾವ. ನಮ್ಮಲ್ಲಿ ಕೆರೆಗಳು ಭರ್ತಿ ಆಗ್ಬೇಕು. ಈಗ ಅವರು ಮಾರ್ಚ್ 23 ತನಕ ನೀರು ಹರಿಸ್ತೇವೆ ತಿಳಿದಾರೆ. ಮತ್ತು ರೈತರಿಗೆ ಒಂದು ವೇಳೆ ನೀರಿನ ಅಗತ್ಯ ಬಿತ್ತು ಅಂತಂದ್ರೆ ಏಪ್ರಿಲ್ ಕೊನೆ ವಾರ ತನಕ ನಾವು ನೀರು ಕೇಳಬೇಕಾಗ್ತದೆ. ಇನ್ನೂ ಹೆಚ್ಚುವರಿಯಾಗಿ 8 TMC ನೀರು ಅವಶ್ಯಕತೆ ಬೀಳ್ತದೆ ನಮ್ಮ ಜಿಲ್ಲೆದಾಗ. ಮತ್ತು ನಮಗೆ ನೀರಿನ ಕೊರತೆ ಅದ. ಅಂಥ ಸಂದರ್ಭ ಇವ್ರಿಗೆ ನೀರು ಕೊಡೋಕೆ ಹೆಂಗೆ ಸಾಧ್ಯ ಅದ? ಈಗಾಗಲೇ ಪತ್ರ ಕಳಿಸ್ಯಾರ. ಒಂದು ವೇಳೆ ಕರ್ನಾಟಕ ಸರ್ಕಾರ ತೆಲಂಗಾಣ ಸರ್ಕಾರದ ಪತ್ರಕ್ಕೆ ಮಣಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.